ನಮಸ್ಕಾರ, ತಮಗೆಲ್ಲರಿಗೂ N R story lines YouTube ಚಾನಲ್ಗೆ ಸ್ವಾಗತ. ದೇಶ ಕಂಡ ಮಹಾನ್ ವ್ಯಕ್ತಿತ್ವ ಡಾಕ್ಟರ್ ಭೀಮ್ರಾವ್ ರಾಮ್ಜಿ Ambedkar ರವರ ಕಿರು ಪರಿಚಯನ್ನ ಮಾಡ್ತಾ ಇದ್ದೀನಿ ನಿಮಗಾಗಿ. ಡಾಕ್ಟರ್ ಭೀಮ್ರಾವ್ ರಾಮ್ಜಿ Ambedkar ರವರು ಹದಿನೆಂಟುನೂರ ತೊಂಬತ್ತೊಂದರ ಏಪ್ರಿಲ್ ಹದಿನಾಲ್ಕರಂದು ಮಹಾರಾಷ್ಟ್ರದ ಮಾವು ನಗರದಲ್ಲಿ ಜನಿಸಿದರು. ಅವರು ತಮ್ಮ ಬಾಲ್ಯದಲ್ಲಿ ಹಲವಾರು ಸಂಕಷ್ಟಗಳನ್ನು ಎದುರಿಸಿದರು. ಆದರೆ ವಿದ್ಯಾಭ್ಯಾಸದಲ್ಲಿ ಅವರು ಅತ್ಯುತ್ತಮ ಸಾಧನೆ ಮಾಡಿದವರು. ಅವರು ಕೊಲಂಬಿಯಾ ವಿಶ್ವವಿದ್ಯಾಲಯ ಹಾಗೂ ಲಂಡನ್ನಲ್ಲಿ ಉನ್ನತ ಶಿಕ್ಷಣ ಪಡೆದರು. ಅವರು ಭಾರತದ ಸಂವಿಧಾನದ ಪ್ರಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. ಅವರ ಆಲೋಚನೆಗಳು ಮತ್ತು ದತ್ತಾಂಶದ ಮೇಲೆ ಭಾರತವು ಜಗತ್ತಿನಲ್ಲಿ ಅತ್ಯಂತ ಭದ್ರವಾದ ಹಾಗೂ ಸಮಾನತೆಯ ತತ್ವಾಧಾರಿತ ಸಂವಿಧಾನವನ್ನು ರಚಿಸಿತು. ಅವರು ಜಾತಿ ವ್ಯವಸ್ಥೆಯ ವಿರುದ್ಧ ಧೈರ್ಯದಿಂದ ಹೋರಾಡಿದರು ಮತ್ತು ದಲಿತರಿಗೆ ಮಾನವ ಹಕ್ಕುಗಳನ್ನು ಕಲ್ಪಿಸಲು ಬದುಕು ಉಳಿಸಿದ ಮಹಾನ್ ವ್ಯಕ್ತಿ. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಅವರು ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಲಕ್ಷಾಂತರ ಜನರಿಗೂ ಧರ್ಮಾಂತರ ಮಾಡಿಸಿದರು. ಡಾಕ್ಟರ್ Ambedkar ಅವರ ಜೀವನದಿಂದ ನಮಗೆ ತಿಳಿಯುವುದೇನೆಂದರೆ, ಶಿಕ್ಷಣ, ಶಿಸ್ತು ಮತ್ತು ಹೋರಾಟದ ಮನೋಭಾವವೇ ಯಶಸ್ಸಿನ ಕೀಲಿಕೈ. ಅವರು ನಮ್ಮೆಲ್ಲರಿಗೂ ಪ್ರೇರಣಾದಾಯಕ ವ್ಯಕ್ತಿತ್ವ. ಭಾರತೀಯರ ಪಾಲಿಗೆ ಈ ಶತಮಾನ ಒಂದು ರೀತಿಯಲ್ಲಿ ಹಕ್ಕುಗಳ ಕುರಿತು ಜಾಗೃತಿ ಮೂಡಿದ ಕಾಲ. ಶಿಕ್ಷಣ ಹಕ್ಕು, ಉದ್ಯೋಗ ಖಾತ್ರಿ ಹಕ್ಕು, ಮಾಹಿತಿ ಹಕ್ಕು, ಆಹಾರ ಭದ್ರತೆಯ ಹಕ್ಕು, ಭಿನ್ನಲಿಂಗಿಗಳು ಕೂಡಿ ಬಾಳುವ ಹಕ್ಕು, ಆದಿವಾಸಿಗಳಿಗೆ ಸಂಪನ್ಮೂಲ ಸಂಗ್ರಹಿಸಿ ಜನಸಂಖ್ಯೆಗೆ ಅನುಗುಣವಾಗಿ ಸಮಪಾಲು ಪಡೆಯುವ ಮೀಸಲು ಹಕ್ಕು, ಇನ್ನೂ ಜಾರಿಯಾಗಬೇಕಿರುವ ವಸತಿ ಹಕ್ಕು, ಆರೋಗ್ಯ ಚಿಕಿತ್ಸೆಯ ಹಕ್ಕು, ಈ ಎಲ್ಲದರ ಹಿಂದೆ ಕೆಲಸ ಮಾಡಿರುವುದು ಭಾರತದ ಸಂವಿಧಾನ ಹಾಗೂ ಅದರ ಶಿಲ್ಪಿ ಬಾಬಾ ಸಾಹೇಬ್ Ambedkar. ಜನಸಂಖ್ಯೆಯ ಅರ್ಧದಷ್ಟಿರುವ ಮಹಿಳೆಯರು, ಬಹುಸಂಖ್ಯಾತ ದಲಿತರು, ಶೂದ್ರರು, ನಮ್ಮ ವ್ಯವಸ್ಥೆಯ ಬೆನ್ನೆಲುಬೇ ಆಗಿರುವ ಕೃಷಿಕರು, ಕಾರ್ಮಿಕರು ಸೇರಿದಂತೆ ಎಲ್ಲ ಶ್ರೀಸಾಮಾನ್ಯರ ಸಾಂವಿಧಾನಿಕ ಹಕ್ಕುಗಳ ಬಗ್ಗೆ ಮಾತನಾಡಿದ ಮೊದಲ ಭಾರತೀಯ Ambedkar. ಭಾರತೀಯ ಸಂವಿಧಾನ ನಿರ್ಮಾತೃ ಡಾಕ್ಟರ್ ಬಿ ಆರ್ Ambedkar ದಮನಿತರ ದನಿಯಾಗಿದ್ದರು, ಸಮಾನತೆಗೆ ಶ್ರಮಿಸಿದ್ದರು ಎಂದು ಎಲ್ಲರಿಗೂ ಗೊತ್ತು. ಆದರೆ ಇದಿಷ್ಟೇ ಅಲ್ಲ, ಅವರು ಇಪ್ಪತ್ತನೇ ಶತಮಾನದ ಭಾರತ ಸೃಜಿಸಿದ ಮಹಾನ್ ದಾರ್ಶನಿಕರು. ಬುದ್ಧ, ಬಸವ, ಗಾಂಧಿಯ ಸಾಲಿನಲ್ಲಿ ನಿಲ್ಲಿಸಬಹುದಾದ ಬಹುದೊಡ್ಡ ಸಮಾಜ ಸುಧಾರಕರೂ ಆಗಿದ್ದರು. ಪ್ರತಿಭಾನ್ವಿತ ಅರ್ಥಶಾಸ್ತ್ರಜ್ಞ, ಮಹಾನ್ ಮಹಿಳಾವಾದಿ, ಕಾರ್ಮಿಕ ನಾಯಕ, ಶ್ರೇಷ್ಠ ಆಡಳಿತಗಾರ, ಮುತ್ಸದ್ದಿ ರಾಜಕಾರಣಿ, ನ್ಯಾಯ ಪಕ್ಷಪಾತಿ, ಪತ್ರಕರ್ತ, ಜನಾಂದೋಲನ ನಡೆಸುವ ಚಳವಳಿಗಾರ, ನೈಜ ಇತಿಹಾಸಕಾರ, ಮೇಧಾವಿ, ಶಿಕ್ಷಣ ತಜ್ಞ ಹೀಗೆ ಅವರ ವ್ಯಕ್ತಿತ್ವಕ್ಕೆ, ವಿದ್ವತ್ತಿಗೆ ಇರುವ ಬಹುಮುಖಗಳು. ಶಿಸ್ತು, ಸೌಜನ್ಯ, ಸನ್ನಡತೆ, ಸ್ಪಷ್ಟ ನಿಲುವು, ದಕ್ಷತೆ, ಪ್ರಾಮಾಣಿಕತೆ ಅವರ ವ್ಯಕ್ತಿತ್ವದ ಭಾಗಗಳೇ ಆಗಿದ್ದವು. ಮೂವತ್ತೆರಡು ವಿಷಯಗಳಲ್ಲಿ ಪದವಿ ಹೊಂದಿರುವ, ಬಹು ಭಾಷೆಗಳನ್ನು ಸುಲಲಿತವಾಗಿ, ಜಗತ್ತಿನ ಬಹುತೇಕ ಧರ್ಮಗಳನ್ನು ಅಧ್ಯಯನ ಮಾಡಿದ ದೊಡ್ಡ ವಿದ್ವಾಂಸರು. ಒಂದೇ ಮಾತಿನಲ್ಲಿ ಹೇಳುವುದಾದರೆ ಕಳೆದ ಶತಮಾನ ಭಾರತ ಕಂಡ ಶ್ರೇಷ್ಠ ಚಿಂತಕರಲ್ಲಿ Ambedkar ರವರಿಗೆ ಅಗ್ರಸ್ಥಾನ. ಒಬ್ಬ ಸಾಧಕರಿಗೆ ಗೌರವ ಕೊಡುವುದೆಂದರೆ ಅವರನ್ನು ಆರಾಧಿಸುವುದಲ್ಲ, ಅವರನ್ನು ಅನುಕರಿಸುವುದು ಎಂಬ Ambedkar ಅವರ ಮಾತು ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕ. ಭಾರತದ ಪ್ರಜಾಪ್ರಭುತ್ವ, ಸಮಾನತೆ, ನ್ಯಾಯದ ಬಗ್ಗೆ ಬಗ್ಗೆ ವಿದೇಶಗಳು ಮೆಚ್ಚುವಂತೆ ಮಾಡುವ ಸಂವಿಧಾನ ನೀಡಿದ್ದು ಡಾಕ್ಟರ್ ಭೀಮರಾವ್ ರಾಮ್ಜಿ Ambedkar ಹೇಳಿದ ಶಿಕ್ಷಣ, ಸಂಘಟನೆ, ಹೋರಾಟ ಮನೋಭಾವ ಬೆಳೆಸಿಕೊಂಡರೆ ಬಡತನ, ದಾರಿದ್ರ್ಯ, ಅಸಮಾನತೆ ತನ್ನಷ್ಟಕ್ಕೆ ತಾನೇ ಕಳೆಯುತ್ತದೆ. ಈ ಹಿನ್ನೆಲೆಯಲ್ಲಿ ಅವರನ್ನು ಅನುಕರಿಸುವುದು ನಮ್ಮೆಲ್ಲರ ಮನದಿಂಗಿತವಾಗಬೇಕು. Ambedkar ಜೀವನ ಪಾಠ ಎಲ್ಲರಿಗೂ ಆದರ್ಶವಾಗಬೇಕು. ಅವರು ತಮ್ಮ ಜೀವನದ ಹಾದಿಯಲ್ಲಿ ತುಳಿದ ಕಲ್ಲು ಮುಳ್ಳುಗಳು ಅನುಸರಿಸುವ ಮನಸ್ಸುಗಳಿಗೆ ಬದುಕಿಗೆ ಮೆಟ್ಟಿಲುಗಳಾಗಬೇಕು. ಆದರೆ ಅವರ ಚಿಂತನೆಗಳ ಬದಲಾಗಿ ಅವರ ದೊಡ್ಡ ದೊಡ್ಡ ಫ್ಲೆಕ್ಸ್ಗಳು, ಬ್ಯಾನರ್ಗಳೇ ರಾರಾಜಿಸುತ್ತಿವೆ. ವಿವೇಕವಂತರಾಗಲು ಶಿಕ್ಷಣ, ದೌರ್ಜನ್ಯ, ಅಪಮಾನ, ಅಸಮಾನತೆ ವಿರುದ್ಧ ದನಿ ಎತ್ತಲು ಸಂಘಟನೆ, ಹೋರಾಟಗಳನ್ನು ಮಾಡಬೇಕು ಎನ್ನುವ Ambedkar ಅವರ ತುಡಿತಕ್ಕಿಂತ ನಮ್ಮ Ambedkar ಎಂದು ಗರ್ವ ಪಡುವುದಕ್ಕಷ್ಟೇ ಸೀಮಿತವಾಗುತ್ತಿದೆ. ಇಡೀ ಜಗತ್ತಿಗೆ ಮಾದರಿಯಾದ ಸಂವಿಧಾನವನ್ನು Ambedkar ನಮಗೆಲ್ಲ ಕೊಟ್ಟಿದ್ದಾರೆ. ತಾನೂ ಬದುಕಿ ಇತರರನ್ನು ಬದುಕಿಸುವಂಥ ಚಿಂತನೆಗಳನ್ನು ಅವರ ಹೋರಾಟದಲ್ಲಿದೆ. ಅವರ ಒಂದೊಂದು ವಿಧಿವಿಧಾನಗಳನ್ನು ಎಲ್ಲರಿಗೂ ಅನುಸರಿಸಿದರೆ ಮಹಾನ್ ನಾಯಕನಿಗೆ ನಿಜಾರ್ಥದಲ್ಲಿ ಆರಾಧಿಸಿದಂತೆ. ಅವಮಾನದ ಬೆಂಕಿಯಲ್ಲಿ ಬೆಂದ ನಾಯಕ, ದಮನಿತರ ದನಿಯ ನಾಯಕ, ಜೀವ ವಿರೋಧಿ ತತ್ವವನ್ನು ವಿರೋಧಿಸಿದ ನಾಯಕ, ದೀನದಲಿತರಿಗೆ ಬೆಳಕಾದ ನಾಯಕ, ಸಂಕಷ್ಟದ ಹಾದಿಯ ಸವೆಸಿದ ನಾಯಕ, ದುಶ್ಚಟಗಳನ್ನು ತೊರೆಯಿರಿ ಎಂದು ನಾಯಕನನ್ನು ಅನುಸರಿಸುವ ಎಲ್ಲ ಮನಸ್ಸುಗಳು ಮೊದಲು ಆರಾಧಿಸುವುದನ್ನು ಬಿಟ್ಟು ಅನುಕರಿಸಿದ್ದೇ ಆದರೆ ಎಲ್ಲರ ಬದುಕಿನಲ್ಲಿ ಬದಲಾವಣೆಯ ಬೆಳಕು ಮೂಡುತ್ತದೆ.
ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್, ಲೈಕ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.